ಹೆಸರು ಬೇಳೆ ಸಾರು ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮನೆಯಲ್ಲಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಾರು ಮಾತ್ರ ಸಖತ್ತಾಗಿದೆ ನೋಡಿ. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋಣ, ಇದಕ್ಕೆ ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ಒಡ್ಕೋಬೇಕು. ಈ ಥರ ಕಲ್ ಮೇಲೆ ಉಜ್ಕೋಬೇಕು ನೋಡಿ. ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ, ಒಂದು ಅರ್ಧ ಈರುಳ್ಳಿ, ಒಂದು ಟೊಮೊಟೊ ಹಾಕೋತಾ ಇದ್ದೀನಿ ದೊಡ್ಡದೇ ಕಟ್ ಮಾಡಿಕೊಂಡು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ನಾನು ಇದಕ್ಕೆ ಖಾರ ಹಾಕೋತಾ ಇದ್ದೀನಿ. ಒಂದೆರಡು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ನಾನಿದನ್ನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ಮಾಡ್ತಾಯಿರೋದು ನೋಡಿ. ಒಂದು ಚಮಚ ಖಾರ ಹಾಕೋತಾ ಇದ್ದೀನಿ, ಮನೇಲೇ ರೆಡಿ ಮಾಡ್ಕೊಂಡಿರೋದು. ಈ ಕಡೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕೊಳ್ಳೋಣ, ಸ್ವಲ್ಪ ನೆನೆಯಲ್ಲಿ. ಈ ಕಡೆ ಬೇಳೆ ಎಲ್ಲ ಕುದ್ದಿದೆ, ಅದನ್ನು ಸ್ವಲ್ಪ ಬಸಿಯೋಣ ನೋಡಿ. ಈ ಥರ ಬಸ್ಕೋಬೇಕು. ಮಿಕ್ಸಿ ಜಾರಲ್ಲಿ ರುಬ್ಕೋತಾ ಇದ್ದೀನಿ ನಾನು ಇದನ್ನು. ಸಾರು ಚೆನ್ನಾಗಿ ಬರುತ್ತೆ ನೋಡಿ. ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ, ಸಿಂಪಲಾಗಿ ಬೇಗ ಆಗುತ್ತೆ. ಟೈಮ್ ಇಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳಿ, ಬೇಗ ಆಗುತ್ತೆ ಅಡುಗೆ. ಈಗ ಹುಣಸೆಹಣ್ಣು ರಸ ಹಾಕೋತಾ ಇದ್ದೀನಿ ನಾನು. ಜಾಸ್ತಿ ಆಗೋ ಅವಶ್ಯಕತೆ ಇಲ್ಲ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹುಳಿ ಆಗಬಾರ್ದು, ಮೀಡಿಯಮಲ್ಲಿರಲಿ. ಈ ಕಡೆ ಇದನ್ನು ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ರೆಡಿಯಾಗಿದೆ. ಇಷ್ಟು ಸಾಕು, ದಪ್ಪ ಇರಲಿ, ಸ್ವಲ್ಪ ಸಣ್ಣ ಬೇಡ. ಈಗ ಇದನ್ನು ಸಾರಿಗೆ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸ್ ಆಗಿದೆ. ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಹಾಕೋತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಕುಟ್ಟಿ ಹಾಕೋಬೇಕು ಸುಲಿದ್ಬಿಟ್ಟು, ಕರಿಬೇವು ಸೊಪ್ಪು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ ನೋಡಿ. ಒಗ್ಗರಣೆ ರೆಡಿಯಾಗಿದೆ, ಈ ಥರ ಹಾಕೊಳ್ಳೋಣ. ಈಗ ಸಾರನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಖಾರ ಟೇಸ್ಟ್ ಹೆಂಗಿದೆ ಅಂತ ನೋಡ್ಬಿಟ್ಟು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಆಗಬಾರ್ದು. ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ, ಎಷ್ಟು ಸಾಕು ಇಷ್ಟು. ನಾನು ಇದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ, ಮುದ್ದೆ ಜೊತೆಗೆ ಸಾರು ಸೂಪರಾಗಿರ್ತದೆ ನೋಡಿ. ಸಿಂಪಲಾಗಿ ಮಾಡುವಂಥ hesarubele sambar ಎಷ್ಟು ಸಖತ್ತಾಗಿದೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಲೇಬೇಕು. ಇದು ಹೇಗೆ ಬರುತ್ತೆ ಅಂತ ನೀವು ಕೂಡ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಸಾರು ಮಾಡೋದು ತುಂಬ ಈಸಿ, ನಿಮ್ಮ ಕಷ್ಟನೇ ಆಗಲ್ಲ. ಇದು ಚಪಾತಿಗೆ, ಅನ್ನಕ್ಕೆ, ಜಾಸ್ತಿ ಸಾರಿಗೆ, ಮುದ್ದೆಗೆ, ರೈಸ್ಗೆ ಸಖತ್ತಾಗುತ್ತೆ ಇದು. ನಮ್ಮೂರ ಸೈಡೆಲ್ಲ ಇದು ತುಂಬ ಫೇಮಸ್ಸು. ಸೊ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you.